Good morning. ಸಾಮಾನ್ಯವಾಗಿ ನೋಡೋದಾದರೆ ನೂರರಲ್ಲಿ 80ರಷ್ಟು ಜನ ತಮ್ಮಲ್ಲಿರುವಂತಹ ಪ್ರಾಪ್ತಿ ಅಥವಾ ಇರುವಂತಹ ಸುಖ ಸಾಧನೆಗಳನ್ನು ಬಿಟ್ಟು ತಮ್ಮಲ್ಲಿ ಏನು ಇಲ್ವೋ ಅದ್ರ ಬಗ್ಗೆನೇ ಬಹಳ ವಿಚಾರ ಮಾಡ್ತಾರೆ. ಅದು ವ್ಯಕ್ತಿನೇ ಆಗಿರ್ಬೋದು, ಇಲ್ಲ ವಸ್ತುವೇನೇ ಆಗಿರ್ಬೋದು. ಸೊ ವ್ಯಕ್ತಿ ಮತ್ತು ವಸ್ತು ಯಾವುದು ನಿನ್ನಿಂದ ದೂರ ಇರುತ್ತೋ ಅದ್ರ ಬಗ್ಗೆನೇ ನೀನು ಬಹಳ ವಿಚಾರ ಮಾಡ್ತೀಯ. ಯಾವಾಗ ನಿನ್ನ ಹತ್ರ ಆ ವ್ಯಕ್ತಿ ಮತ್ತು ವಸ್ತು ಬಂತು ಅಂದ್ರೆ ಅವ್ರ ಬಗ್ಗೆ ವಿಚಾರ ಮಾಡೋದು ಬಿಡ್ತೀಯಾ, ಮತ್ತೆ ಇನ್ನೊಂದ್ ಕಡೆ ಡೈವರ್ಟ್ ಆಗುತ್ತೆ. ಇದು ಆಲ್ಮೋಸ್ಟ್ ನೂರರಲ್ಲಿ 80 ಜನರು ಈ ರೀತಿ ವಿಚಾರ ಮಾಡೋದು ಸರ್ವೇ ಸಾಮಾನ್ಯ. ಕ್ಲಾರಿಫಿಕೇಶನ್ ಕೊಡೋಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ಅದು ಆಪ್ಷನ್ ಸಿಗ್ಬೋದು, ಸಿಗ್ಲಿಕ್ಕಿಲ್ಲ, ನಮ್ಮಿಂದ ದೂರ ಇದೆ. ಬಟ್ ನಮ್ಮ ಹತ್ರ ಇರೋದನ್ನ, ನಮ್ಮ ಸುಖದ ಸಾಧನೆಗಳಿರ್ಬೋದು ಅಥವಾ ನಮ್ಮಲ್ಲಿರುವಂತಹ ವ್ಯಕ್ತಿಗಳಿರ್ಬೋದು, ಅವರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು. ಯಾವ್ದು ಇದೆ ಅಲ್ಲ ಅದನ್ನ ಚೆನ್ನಾಗಿ ನೋಡ್ಕೊಳ್ರಿ. ಯಾವ್ದು ಅಜುಮಿನೇಷನ್ ಮಾಡ್ಕೊಂಡು ವಿಚಾರ ಮಾಡ್ತಾ ಇದ್ದೀವಿ, ಸಿಗ್ಬೋದು, ಸಿಗುತ್ತೆ, ವ್ಯಕ್ತಿನೇ ಇರ್ಬೋದು ಇಲ್ಲ ವಸ್ತುನೇ ಇರ್ಬೋದು. ಸೊ ಇದನ್ನೆಲ್ಲ ವಿಚಾರ ವಿಚಾರ ಮಾಡ್ತಾ ಇದ್ದೀವಿ, ಬಟ್ ಅದು ಪ್ರಾಕ್ಟಿಕಲ್ ಇಲ್ಲ. ಯಾವ್ದು ಪ್ರಾಕ್ಟಿಕಲ್ ಇದೆ ನನ್ನ ಹತ್ರ ಅದನ್ನ ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ನನ್ನ ಫ್ರೆಂಡ್ ನನ್ನ ಬಹಳ ಪ್ರೀತಿ ಮಾಡ್ತಾರೆ, ಸೊ ನಾನು ಅದನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ. ಯಾರೋ ದೂರದಲ್ಲಿದ್ದಾರೆ, ಅವ್ರು ನನ್ನ ಪ್ರೀತಿ ಮಾಡ್ಲಿ ಅಂತ ವಿಚಾರ ಮಾಡಕತ್ತೀನಿ. ಸೊ ಇದು ಬಹಳ ನನಗೆ ನಾನೇ ಮಾಡ್ಕೊಳ್ಳುವಂತ ಮೋಸ. ಸೊ ನನ್ನ ಹತ್ರ ಇವಾಗ ಸ್ವಿಫ್ಟ್ ಡಿಸೈರ್ ಇದೆ, ನಾನು BMW ತಗೋಬೇಕಾ ಅಂತ ಆಸೆ ಇರ್ಲಿ, ಬಟ್ ಅದೇ ಒಂದು ನಶೆಯಲ್ಲಿ ಇರೋದು ತಪ್ಪಾಗುತ್ತೆ. ಸೊ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸೊ ನಾವು ಸದ್ಯದ ಪರಿಸ್ಥಿತಿಯಲ್ಲಿ ಏನಿದೆಯೋ ಅದನ್ನ ಆನಂದ ಪಡಿ. ಓಕೆ ಓಕೆ, ಆಸೆಗಳು ಇರ್ಬೇಕ, ಬಟ್ ಅದು ನಮ್ಮನ್ನ ದುರಾಸೆಯ ಕಡೆ ಒಯ್ಯಬಾರ್ದು. ನಮಸ್ಕಾರ.